ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ನಾನು ಇವತ್ತು ಫೇಸ್ಬುಕ್ ಲೈವ್ ಬರ್ತೀನಿ ಅಂತೇಳಿ ತಿಳಿಸಿದ್ದೆ. ಅದು ನೆಟ್ವರ್ಕ್ ವಿಶೇಷದಿಂದ ಫೇಸ್ಬುಕ್ ಲೈವ್ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ನೌಕರ ಬಂಧುಗಳೇ, ಈ ವಿಡಿಯೋನ ಎಲ್ಲ ನೌಕರಿಗೂ ತಲುಪುವವರೆಗೂ ಶೇರ್ ಮಾಡಿ ತಿಳಿಸಿ ಅಂತ ನನ್ನ ಮನವಿ. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಇಲ್ಲ ಅಂದರೆ ಡಿಲೀಟ್ ಮಾಡಿ, ತೊಂದರೆ ಇಲ್ಲ. ಇದರ ಬಗ್ಗೆ ನಿಮ್ಮ ಕಾಮೆಂಟ್ಗಳನ್ನ ತಿಳಿಸಿ. ನೋಡಿ, ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂತಂದರೆ, ಸನ್ಮಾನ್ಯ ಸಾರಿಗೆ ಸಚಿವರು ಈಗ ಒಂದು ಹದಿನೈದು ಇಪ್ಪತ್ತು ದಿನನ ಆಗಿರಬೇಕು, ಒಂದು ಹೇಳಿಕೆ ಕೊಡ್ತಾರೆ ಉತ್ತರ ಕರ್ನಾಟಕದಲ್ಲಿ. ಏನಂತ ಅಂತಂದರೆ, ನೋಡಿ, ಸಂಘಟನೆಗಳು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಮಾತ್ರ ಕೇಳಿದ್ದಾರೆ. ಒಂದು ಒಂದು ಇಪ್ಪತ್ನಾಲ್ಕರಿಂದ ಏನು ವೇತನ ಜಾಸ್ತಿ ಆಗಬೇಕಾಗಿದೆ, ಆ ವಿಚಾರವಾಗಿ ಯಾರೂ ಮಾತಾಡಿಲ್ಲ ಅಂತೇಳಿ. ನಾನು ಕೇಳ್ತೇನೆ, ಸನ್ಮಾನ್ಯ ಸಾರಿಗೆ ಸಚಿವರೇ, ನೀವು ಇದು ಮೂರನೇ ಬಾರಿ ಸಾರಿಗೆ ಸಚಿವರಾಗಿರುವಂಥದ್ದು ನಮ್ಮ ಸಂಸ್ಥೆಗೆ. ಜೊತೆಗೆ ಇವತ್ತು ಮುಜರಾಯಿ ಇಲಾಖೆಗೂ ಕೂಡ ನೀವು ಸಚಿವರಾಗಿದ್ದೀರಿ. ಅಂದರೆ ನನಗನ್ಸುತ್ತೆ ಯಾವ್ದಾರ ಒಂದು ಖಾತೆ ಇದ್ದರೆ ಸರಿ ಅನಿಸುತ್ತೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇರುವಂಥದ್ದು. ಯಾಕೆ ಅಂತಂದರೆ ಅವರ ಹೇಳಿಕೆ ಆ ರೀತಿ ಇದೆ. ಅವರು ಗೌರವಾನ್ವಿತವಾಗಿರುವಂಥ ಸಚಿವರು, ಹಿರಿಯರಿದ್ದಾರೆ ಕಾಂಗ್ರೆಸ್ಗೆ, ಅವರು ಯಾವುದು ಚರ್ಚೆ ಮಾಡಿಲ್ಲ ಸಂಘಟನೆಗಳು ಅಂತ ಹೇಳಿ ಹೇಳಿಕೆ ಕೊಟ್ಟಿರುವಂಥದ್ದು. ಆಗ ಎಲ್ಲ ಹಲವಾರು ನೌಕರರು, ಒಂದು ನೂರಾರು ನೌಕರರು ನನಗೆ ಕಾಲ್ ಮಾಡಿ, ಏನಣ್ಣ ಈ ಥರ ಹೇಳ್ತಾ ಇದ್ದಾರೆ, ಏನು ಎತ್ತು, ಇವ್ರು ನೋಡಿದ್ರೆ ಈ ಸಂಘಟನೆಗಳು ಆ ರೀತಿ ಹೇಳ್ತಾ ಇದ್ದಾವೆ, ಇವ್ರು ನೋಡಿದ್ರೆ ಏನೂ ಮಾತಾಡಿಲ್ಲ ಅಂತ ಹೇಳ್ತಾರೆ, ಇದು ಹೆಂಗೆ ಏನು ಅಂತೇಳಿ ಗೊಂದಲ ಆಗಿದೆ. ಆದರೆ ಸನ್ಮಾನ್ಯ ಸಾರಿಗೆ ಸಚಿವರು ಆ ರೀತಿ ಹೇಳಿಕೆ ಕೊಟ್ಟಿರೋದು ಎಷ್ಟು ಸರಿ ನನಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಅದು ಹೇಳಿಕೆ ಕೊಡಲಿಕ್ಕೆ ಕಾರಣ ನಮ್ಮ ಸಂಘಟನೆಗಳು ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಈ ಸಂಘಟನೆಗಳ ವೀಕ್ನೆಸ್ಸು ಎತ್ತು ಏರಿಗೆ ಕೋಣ ನೀರಿಗೆ ಅನ್ನೋ ರೀತಿಲಿ ನಡೀತಾ ಇದೆ. ಒಂದು ನಾಲ್ಕೈದು ಸಂಘಟನೆ ಕಟ್ಕೊಂಡು ಅನಂತ್ ಸುಬ್ರಾವ್ ಅವರು ಜಂಟಿ ಮಾಡ್ಕೊಂಡಿದ್ದಾರೆ. ಇನ್ನೊಂದು ನಾಲ್ಕೈದು ಸಂಘಟನೆ ಕಟ್ಕೊಂಡು ಕೂಡ್ತವರು ಸಮಾನ ಮನಸ್ಕರ ಅಂತ ಮಾಡ್ಕೊಂಡಿದ್ದಾರೆ. ಇಲ್ಲಿ ಏನಾಗ್ತಿದೆ ನೌಕರಿಗೆ ಅಂತಂದರೆ, ಯಾರ ಕಡೆ ಹೋಗಬೇಕು, ಯಾವ ರೀತಿ ನಾವು ನಾವು ನ್ಯಾಯ ಪಡ್ಕೋಬೇಕು ಅನ್ನುವಂಥದ್ದು ನೌಕರಿಗೆ ಗೊಂದಲವಾಗಿರುವಂಥದ್ದು. ಇದೇ ಆಡಳಿತ ವರ್ಗಕ್ಕೆ, ಸರ್ಕಾರಕ್ಕೆ ಒಂದು ಉತ್ ಉತ್ತುವನ್ನು ಉತ್ಪನ್ನವಾಗಿ ಅವ್ರಿಗೆ ಒಂದು ಅವಕಾಶ ಆಗ್ತಾ ಇದೆ ಆಟ ಆಡಿಸ್ಲಿಕ್ಕೆ, ನೌಕರಿಗೆ ಆಟ ಆಡಿಸ್ಲಿಕ್ಕೆ. ಇವರು ಒಂದಾಗಿ ಒಂದು ರೀತಿಲಿ ಹೋಗಿದ್ದಿದ್ರೆ ಒಂದೇನೋ ನೌಕರಿಗೆ ಒಂದು ಅನುಕೂಲ ಆಗುವಂಥದ್ದು. ನೋಡಿ, ಇವತ್ತು ಈ ಜಂಟಿ ಸಂಘಟನೆ ಅನಂತ್ ಸುಬ್ರಾವ್ ಬಣ ಒಂಬತ್ತನೇ ತಾರೀಕು ಬೆಳಗಾವಿ ಚಲೋ ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಅಲ್ಲೋಗಿ ಮುಷ್ಕರಕ್ಕೆ ಡೇಟ್ ಕೊಡ್ತೀವಿ ಅಂತ ಹೇಳಿದ್ರು. ನೋಡಿ, ಹಿಂದೆ ಫ್ರೀಡಮ್ ಪಾರ್ಕ್ನಲ್ಲಿ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಹೋರಾಟ ಮಾಡ್ತಾರೆ. ಅಲ್ಲಿ ಒಂದು ಡೆಡ್ಲೈನ್ ಕೊಡ್ತಾರೆ, ಇಪ್ಪತ್ತಾರನೇ ತಾರೀಕು ಗಂಟ ಅವರು ಮಾತುಕತೆ ಮಾಡಲಿಲ್ಲ ಅಂತಂದರೆ ನಾವು ಅಲ್ಲೇ ತೀರ್ಮಾನ ಮಾಡಿ ಮುಂದೆ ಮುಷ್ಕರ ನೋಟಿಸ್ ಕೊಡ್ತೀವಿ ಅಂತೇಳಿ ಹೇಳಿದರು. ಆದರೆ ಅದನ್ನು ಮಾಡಲಿಲ್ಲ. ಒಂದೆರಡು ಮೂರು ಏನು ಮೀಟಿಂಗ್ ನಡೀತೋ, ಮೀಟಿಂಗ್ ನಡೆದ ಮೇಲೆ ಅವರು ಸುಮ್ಮನೆ ಆಗೋದ್ರು. ಇದೇ ವೀಕ್ನೆಸ್ಸು ಸರ್ಕಾರಕ್ಕೆ, ಆಡಳಿತ ಮಂಡಳಿಗೆ ಇರುವಂಥದ್ದು. ಇವತ್ತು ಬೆಳಗಾವಿ ಚಲೋಗೆ ಹೋಗಿ ಅಲ್ಲಿ ಕೊಡುವಂಥದ್ದೇನು ಮುಷ್ಕರದ ನೋಟಿಸು, ಇಲ್ಲೇ ಬೆಂಗಳೂರಲ್ಲೇ ಕೊಡ್ಬೋದಾಗಿತ್ತಲ್ಲ ಒಂದಿನ ಧರಣಿ ಹಮ್ಮಿಕೊಂಡು. ಯಾಕೆ ಬೆಳಗಾಂಗೆ ಹೋಗಿ ನೀವು ಆ ರೀತಿ ಒಂದು ಅಲ್ಲಿ ಮುಷ್ಕರದ ನೋಟಿಸ್ ಕೊಡ್ತೀವಿ ಅಂತ ಯಾಕೆ ಹೇಳ್ತಾ ಇದ್ದೀರಾ? ನನಗೆ ಅರ್ಥ ಆಗ್ತಾ ಇಲ್ಲ. ದಯಮಾಡಿ ನಾನು ಕೇ ಹೇಳೋದು ಇಷ್ಟೇ, ಸುಮ್ಮನೆ ನೌಕರನ್ನ ಗೊಂದಲಕ್ಕೆ ಈಡಾಗ ಮಾಡಬೇಡಿ. ನೀವು ಅಲ್ಲಿ ಹೋಗುವಂಥದ್ದು, ಅಲ್ಲಿ ನೀವು ಯಾರು ನೋಡಿ, ನೌಕರರು ಈಗ ಆಲೇ ನೋವು ತಿಂದಿದ್ದಾರೆ. ಹಿಂದೆ ಬೆಳಗಾಂನಲ್ಲಿ ಇದೇ ಚಂದ್ರ ಅವ್ರು ಮಾಡಿದಾಗ ಹಲವಾರು ಜನ ನೌಕರರು ಹೋಗಿ ಸಾಥ್ ಕೊಟ್ಟರು. ಅವ್ರು ಹೇಳಿದ್ರು, ಚಂದ್ರ ಅವರು, ನನ್ನ ಪ್ರಾಣ ಹೋಗ್ಲಿ ಬೇಕಾದ್ರೆ ಯಾವುದೇ ಕಾರಣಕ್ಕೂ ನಾನು ಎದ್ದೋಗಲ್ಲ, ಆರನೇ ವೇತನ ಆಯೋಗ ಮಾಡಿಸೇ ಮಾಡಿಸಿ ತೀರಿಸ್ತೀನಿ ಅಂತೇಳಿ ಹೋಗಿ ಕೂತ್ಕೊಂಡ್ರು. ಆಗ ಎಲ್ಲ ನೌಕರು ಅಲ್ಲಿಗೆ ಸಾಥ್ ಕೊಟ್ಟರು. ಕೊನೆಯಲ್ಲಿ ಯಾರಿಗೂ ಹೇಳ್ದಲೆ ಕೇಳ್ದಲೆ ಹೋಗಿ ಮಾತುಕತೆ ಮಾಡ್ಕೊಂಡು ಬಂದು ಏಕಾಏಕಿ ಅಲ್ಲಿ ನಾವು ಪ್ರತಿಭಟನೆ ಕೈ ಬಿಟ್ಬಿಟ್ರು. ಒಂದು ವಾರದಲ್ಲಿ ನಾವು ಮಾಡಿಸ್ಕೊಬತ್ತೀನಿ, ನಿಮ್ಗೆ ಯಾಕೆ ನಡೀರಿ ಅಂತೇಳಿ ಎಲ್ಲರನ್ನೂ ಕಳಿಸಿದ್ರು. ಒಂದು ವಾರ ಹೋಗಿ ಇವತ್ತು ಎರಡು ವರ್ಷ ಆಗ್ತಾ ಇದೆ. ಡಿಸೆಂಬರಿಗೆ ಎರಡು ವರ್ಷ ಆಗ್ತಾ ಇದೆ. ಏನು ಮಾಡಿಸ್ಕೊಬಂದ್ರು? ಆ ಸರ್ಕಾರ ಇರೋ ತನಕ ಮಾಡ್ತಾರೆ ಮಾಡ್ತಾರೆ, ನಾವು ಸರ್ಕಾರದ ವಿರುದ್ಧ ಮಾತಾಡಬಾರ್ದು, ಅಧಿಕಾರಿಗಳ ವಿರುದ್ಧ ಮಾತಾಡಬಾರ್ದು, ಎಲ್ಲ ಮಾಡ್ಕೊಟ್ಬಿಡ್ತಾರೆ, ನೀವು ಯಾಕೆ ಚಿಂತೆ ಮಾಡಬೇಡಿ ಅಂತ ಹೇಳಿ ಮಾಡಿದ್ರು. ಏನು ಮಾಡಿದ್ರು ಕೊನೆಗೆ? ಏನೂ ಮಾಡಲಿಲ್ಲ. ಅದು ಹದಿನೈದು ಪರ್ಸೆಂಟು ಒಂದು ಜಂಟಿ ಸಂಘಟನೆಗಳು ಕರೆ ಕೊಟ್ಟು ನಾವೇನೋ ಹೋರಾಟ ಮಾಡ್ತೀವಿ ಅಂತ ಹೇಳಿದಾಗ ಇವರು ಕೂಡ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಜೊತೆಗೆ ಸೇರ್ ಸೇರ್ತೀವಿ ಅಂತೇಳಿ ಅಲ್ಲೂ ಕೈ ಬಿಟ್ಬಿಟ್ರು. ಆಗ ಸರ್ಕಾರ ಇವ್ರ ಜೊತೆ ಮಾತುಕತೆ ಮಾಡ್ತು, ಏಕಪಕ್ಷೀಯ ನಿರ್ಧಾರ ಕೈಗೊಳ್ತು. ಹಿಂದೆ ತೊಂಬತ್ತಾರು ಸಾವಿರದ ಒಂಬೈನೂರ ತೊಂಬತ್ತಾರಿಂದ ಏನು ಮಾಡಿದ್ದಾರೆ ಅದನ್ನೇ ಮಾಡಿದ್ದಾರೆ. ಈಗ ಇವರು ಅಲ್ಲಿಗೆ ಹೋಗ್ತೀವಿ ಬೆಳಗಾಂಗೆ ಅಂತ ಹೇಳ್ತಾ ಇದ್ದಾರೆ ಜಂಟಿ ಸಂಘಟನೆಗಳು. ಇವತ್ತು ಚಂದ್ರ ಅವರು ಏನು ಹೇಳ್ತಾರೆ, ಸರ್ಕಾರ ಸಮಾಲೋಚಿಸ್ತಾ ಇದೆ, ಆರ್ಥಿಕ ಪರಿಸ್ಥಿತಿ ನೋಡ್ತಾ ಇದೆ, ಅದು ಪ್ರಣಾಳಿಕೆಯಲ್ಲಿ ಏನು ಹೇಳಿದೆ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಈಗ ಯಾವಾಗ್ರಿ ಮಾಡೋದು? ಹಿಂದೆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಹೋಯ್ತು, ಈಗ ಆಲೇ ಒಂದು ವರ್ಷ ಆಗ್ತಾ ಇತ್ತು, ಹನ್ನೆರಡನೇ ತಿಂಗಳಿದು ಒಂದು ಒಂದು ಇಪ್ಪತ್ನಾಲ್ಕರಿಂದ ಜಾರಿ ಆಗ್ಬೇಕಾಗಿದೆ. ನೀವು ಶಾಶ್ವತ ಪರಿಹಾರ ಪರಿಹಾರ ಅಂತ ಹೇಳ್ತಾ ಇದ್ರಲ್ಲ ಮಾನ್ಯ ಚಂದ್ರು ಅವರೇ, ಯಾವಾಗ ಕೊಡಿಸೋದು ಶಾಶ್ವತ ಪರಿಹಾರನ? ಎಲ್ಲ ನೌಕರರು ಸಂಸ್ಥೆನೇ ಇಲ್ಲದೆ ಎಲ್ಲ ಖಾಸಗೀಕರಣ ಆದ್ಮೇಲೆ ಕೊಡಿಸ್ತೀರಾ? ಶಾಶ್ವತ ಪರಿಹಾರ ಅಂತೇಳಿ ಹಿಂದೆ ಸರ್ಕಾರಿ ನೌಕರು ಅಂತೇಳಿ ಹುಟ್ಟಾಕಿ ಆಮೇಲೆ ಒಂಬತ್ತು ಬೇಡಿಕೆ ತಂದ್ರಿ. ಅದಕ್ಕೆ ಆ ಎಂಟು ಬೇಡಿಕೆನ ಸರ್ಕಾರನೇ ಮಾತುಕತೆ ಮಾಡಿ ಅವರೇ ಏಕಪಕ್ಷ ನಿರ್ಧಾರ ಮಾಡಿದ್ರು. ಒಂದು ಆರನೇ ವೇತನ ಆಯೋಗನ ಆರ್ಥಿಕ ಪರಿಸ್ಥಿತಿ ನೋಡಿ ಮಾಡ್ತೀವಿ ಅಂತಂದ್ರು. ಏನು ಮಾಡಿದ್ರು? ಅದನ್ನು ಕೈ ಬಿಟ್ಬಿಟ್ರಿ. ಈಗ ಸಮಾನ ವೇತನ ಅಂತ ಹೇಳಿದ್ರಿ. ಮಾಸ್ಟರ್ ಸ್ಕೇಲ್ ಹೋಯ್ತು, ಆರನೇ ವೇತನ ಆಯಿತು, ಸರ್ಕಾರಿ ನೌಕರ ಆಯಿತು, ಶಾಶ್ವತ ಪರಿಹಾರ ನಾಲ್ಕು ವರ್ಷಕ್ಕೊಂದ್ಸಲ ಬೇಡ ಜಂಜಾಟ ಆಯಿತು ಸ್ವಾಮಿ, ನಾಲ್ಕು ವರ್ಷಕ್ಕೊಂದ್ಸಲ ಜಂಜಾಟ ಬೇಡ ಅಂತ ಹೇಳ್ತೀರಲ್ಲ. ಈಗ ಸರ್ಕಾರಿ ನೌಕರಿಗೆ ಆರ್ ವೇತನ ಆಯೋಗ ಮಾಡುವಾಗ ಒಂದು ಕಮಿಟಿ ಮಾಡ್ತಾರೆ. ಆ ಕಮಿಟಿನ ಇಲ್ಲಿ ಸಾರಿಗೆ ಸಂಸ್ಥೆನಲ್ಲೂ ನಾಲ್ಕು ವರ್ಷಕ್ಕೊಂದ್ಸಲ ಕಮಿಟಿ ಮಾಡಿದ್ರೆ ಇವತ್ತು ಬೆಲೆ ಏರಿಕೆಗೆ ಅನುಗುಣವಾಗಿ ಏನು ಡಿಮೆ ಏನು ಜಾಸ್ತಿ ಮಾಡಬೇಕು ಅದನ್ನು ವರದಿ ಕೊಡುತ್ತೆ. ಆಗ ಸರ್ಕಾರ ನೋಡಿ ಏನು ಮಾಡ್ಬೇಕು ಅದನ್ನು ಮಾಡುತ್ತಪ್ಪ. ಯಾಕೆ ಇಲ್ಲೊಂದು ಕಮಿಟಿ ಆಗಬಾರ್ದು? ಆ ಕಮಿಟಿಗೆ ಯಾಕೆ ನೀವು ಒತ್ತಾಯ ಮಾಡಬಾರ್ದು? ನೀವು ಸುಮ್ಮನೆ ಶಾಶ್ವತ ಪರಿಹಾರ ಅಂತೇಳಿ ಖಾಸಗೀಕರಣ ಮಾಡಲಿಕ್ಕೆ ಹುನ್ನಾರ ನಡೀತಾ ಇದೆ ಸರ್ಕಾರದಿಂದ, ಅದಕ್ಕೆ ಕುಮ್ಮ ಕೊಟ್ಟಂಗೆ ಆಗ್ತಾ ಇದೆ. ನೌಕರಿಗೆ ಒಂದು ರೂಪಾಯಿ ಜಾಸ್ತಿ ಆಗ್ತಾ ಇಲ್ಲ, ನಿಮ್ಮಿಂದ ಒಂದು ರೂಪಾಯಿ ಜಾಸ್ತಿ ಆಗಿಲ್ಲ. ನೌಕರಿಗೆ ಭಾಳ ಅನ್ಯಾಯ ಆಗಿದೆ. ಇವತ್ತು ಬೆಲೆ ಗಗನಕ್ಕೆ ಹೋಗಿದೆ. ನೋಡಿ, ಯೋಚನೆ ಮಾಡಿ. ಖಂಡಿತ ಸರಿ ಸಮಾನ ವೇತನ ನಮಗೆ ಬೇಕೇ ಬೇಕು. ಆದ್ರೆ ಹೋರಾಟ ಮಾಡ್ದಲೆ ನೀವೇ ಹೋಗಿ ಮನವಿಗಳು ಕೊಟ್ಬಿಟ್ರೆ ಮನವಿ ಈಸ್ಕತ್ತಾರೆ, ಯಾರು ಈಸ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಮನವಿನ ಪ್ರತಿಯೊಬ್ಬರು ಈಸ್ಕತ್ತಾರೆ, ಆದರೆ ಅದಕ್ಕೆ ಜಾರಿ ಆಗುತ್ತಾ? ಅದಕ್ಕೆ ಒಂದೇ ಹೋರಾಟ. ನೀವು ಹೋರಾಟ ಮಾಡೋಕ್ಕಾಗಲ್ಲ, ಬರೀ ಮನವಿಗಳು ಕೊಟ್ಕೊಂಡು ಹೋದ್ರೆ ಶಾಶ್ವತ ಪರಿಹಾರ ಆಗೋಗುತ್ತಾ? ಇವತ್ತು ಇವರು ಬೆಳಗಾಂಗೆ ಹೋಗ್ತೀವಿ ಅಂತಾರೆ, ಇವ್ರು ನೀವು ಹೋಗಲ್ಲ ಅಲ್ಲಿಗೆ. ಹೋದ್ಸಲಿ ಅವ್ರು ನೀವು ಮಾಡಿದ್ರಿ, ಇವ್ರು ಬರಲ್ಲ. ಇದರಿಂದ ನೌಕರಿಗೆ ಅನ್ಯಾಯ ಆಗ್ತಾ ಇದೆ. ಮಾನ್ಯ ಅನಂತ್ ಸುಬ್ರಾವ್ ಅವರೇ, ನಾನು ನಿಮ್ಗೆ ಹೇಳೋದಿಷ್ಟೇ, ನೀವು ಬೆಳಗಾಂಗೆ ಹೋಗಿ ಮುಷ್ಕರಕ್ಕೆ ಕರೆ ಕೊಡುವಂಥದ್ದು ಎಷ್ಟು ಸರಿ, ನಿಮ್ಮ ಜೊತೆ ಯಾವ ನೌಕರು ನಿಲ್ತಾರೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ನೀವೊಂದು ಐದಾರು ಜನ ಐದಾರು ಸಂಘಟನೆ ನೀವು ಮಾಡಿಕೊಂಡು ಜಂಟಿ ಮಾಡ್ಕೊಂಡಿದ್ದೀರಿ, ಇವರು ಐದಾರು ಸಂಘಟನೆ, ಇವರು ಏನು ಸಮಾನ ಮನಸ್ಕರ ಅಂತ ಮಾಡಿದರೆ, ಈಗ ಇನ್ನೊಂದು ಯಾವುದೋ ಸಂಘಟನೆಗಳು ಹುಟ್ಟಿದಾವೆ, ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘಗಳಂತೇಳಿ. ಇವರು ಈಗ ಹೇಳ್ತಾರೆ ಏಳನೇ ವೇತನ ಆಯೋಗ ನಾವು ಜಾರಿ ಮಾಡಿಸೋಕ್ಕೆ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ, ಸಮಾಲೋಚನೆ ಮಾಡ್ತಾ ಇದೆ ಅಂತ ಅವರು ಹೇಳ್ತಾರೆ. ಏ ನೌಕರನ್ನ ನೀವು ಏನು ಅನ್ಕೊಂಡಿದ್ದೀರಿ? ಸಂಘಗಳು ಕಟ್ಟಿರುವಂಥದ್ದು ನೌಕರ ಹಿತಕ್ಕಾಗಿ, ನೌಕರರ ಪ್ರತಿಷ್ಠೆಗಾಗಿ ಅಂತೇಳಿ ನೀವು ನಿಮ್ಮ ಪ್ರತಿಷ್ಠೆಗಾಗಿ ಸಂಘಗಳು ಕಟ್ಟಿರೋ ಥರ ಕಾಣಿಸ್ತಾ ಇದೆ. ಅವ್ರು ಕರೆದಾಗ ನೀವು ಬರಲ್ಲ, ನೀವು ಕರೆದಾಗ ಅವ್ರಾಗಲ್ಲ. ಇದರಿಂದ ನೌಕರರ ಬಲಿಪಶು. ಅಂದರೆ ತಂದೆ ತಾಯಿ ಜಗಳದಲ್ಲಿ ಕೂಸು ಬಡವಾಯ್ತು ಅಂದಂಗೆ ಇವತ್ತು ನೌಕರು ಬಲಿಪಶು ಆಗ್ತಾರೆ. ಆದ್ರಿಂದ ನಾನು ಹೇಳೋದಿಷ್ಟೇ, ಮಾನ್ಯ ಜಂಟಿ ಸಂಘಟನೆಯವರೇ, ನೀವು ಇಲ್ಲೇ ಕೊಡ್ಬೋದಾಗಿತ್ತು, ಒಂದು ದಿನ ಧರಣಿ ಮಾಡಿ. ನೀವು ಅಲ್ಲಿ ಹೋಗಿ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಹೋಗಿ ನೀವು ಅಲ್ಲಿ ಯಾರು ನೌಕರು ಬರಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಹಿಂದೆ ಡಿಸ್ಮಿಸ್ ಆದಾಗ ಎಷ್ಟು ನೋವು ಅನುಭವಿಸಿದ್ದಾರೆ ಅನ್ನೋದು ತಮ್ಗೆ ಗೊತ್ತಿದೆಯಾ? ನಿಮ್ಗೆ ಯಾವ ನೈತಿಕತೆ ಇದೆ ಅನಂತ್ ಸುಬ್ರಾವ್ ಅವರೇ? ನಾನು ಕೇಳೋದು ಇಷ್ಟೇ ಪ್ರಶ್ನೆನಾ? ಈಗ ಹಿಂದೆ ಮುಷ್ಕರ ಆದಾಗ ವಜಾ ಆದ್ರಲ್ಲ, ಈಗ ಸುಮಾರು ನಾನ್ನೂರಿಂದ ಐನೂರು ಜನಕ್ಕೆ ಅನ್ಯಾಯ ಆಗಿದೆ. ಆಡಳಿತ ಮಂಡಳಿ ಮಲತಾಯಿ ಧೋರಣೆ ಮಾಡ್ತಾ ಇದೆ. ಅದನ್ನ ನ್ಯಾಯ ಕೊಡಿಸಿ ಅಂತೇಳಿ ಡಿಸ್ಮಿಸ್ ಆದ ನೌಕರು ನಿಮ್ಮ ಕಚೇರಿಗೆ ಬಂದ್ರಲ್ಲ, ನೀವೇನು ಹೇಳಿದ್ರಿ? ನೀವು ತಾವು ಏನು ಹೇಳ್ತೀರಿ? ಜಂಟಿ ಮೆಮೊಗೆ ಸೈನ್ ಮಾಡಿ ಅಂತೇಳಿ. ಅಲ್ಲ ಸ್ವಾಮಿ, ನೀವು ಒಂದು ಸಂಘಟನೆ ಮುಖಂಡರಾಗಿ ನೀವಿಷ್ಟು ಕಾಲ ಹೋರಾಟ ಮಾಡಿರೋರು, ಹಿರಿಯರು ನೀವು. ನಿಮಗೆ ಆ ನೌಕರು ಯಾರಿಂದನಾರ ಡಿಸ್ಮಿಸ್ ಆಗಿರಲಿ, ಯಾರಿಂದ ಹೋರಾಟ ಆಗಿರಲಿ, ಆದರೆ ಅವರು ಸಾರಿಗೆ ನೌಕರು ಅನ್ನೋದು ಮಾತ್ರ ಮರಿಬೇಡಿ ನೀವು. ಅವ್ರಿಗೆ ನ್ಯಾಯ ಕೊಡಿಸಿ ಫಸ್ಟ್. ಅವ್ರಿಗೆ ನ್ಯಾಯ ಕೊಡಿಸ್ದಲೇ ನೀವು ಅದ್ರ ಬಗ್ಗೆ ಚಕರನೇ ಎತ್ತಲ್ಲ ನೀವು. ಅದ್ರ ಬಗ್ಗೆ ನೀವು ಚಕರನೇ ಎತ್ತಲ್ಲ. ನಿಮ್ಗೆ ನಿಮ್ಮ ಹತ್ರ ಮನವಿ ಬಂದು ಕೊಟ್ರು ನೀವು ಜಂಟಿ ಮೆಮೊಗೆ ಸೈನ್ ಮಾಡಿ ಅಂತ ಹೇಳ್ತಿರಲ್ಲ, ಇಲ್ಲಿ ಗಂಟ ಕೋರ್ಟಿಂದ ಹೋರಾಟ ಮಾಡುವಂಥದ್ದು ಏನಿತ್ತು? ಹಂಗಾಗಿದ್ರೆ ಜಂಟಿ ಮೆಮೊಗೆ ಹಾಕೋದಾಗಿದ್ರೆ ಆಗಲೇ ಹೋಗ್ತಿದ್ರು, ಅವರೇ ಹೋಗ್ತಿದ್ರು. ನೀವು ನ್ಯಾಯ ಕೊಡಿಸ್ಬೇಕಾದವರು ಅದ್ಯಾವುದೋ ಏನೋ ಕೂಟದ ಕೂಸುಗಳು ಅಂತ ಹೇಳಿ ನೀವು ಅವ್ರನ್ನ ಇದು ಮಾಡಿದ್ರಿ. ಅವ್ರು ಹೋರಾಟ ಮಾಡಿದ್ರು, ಅವರಿಂದ ಹಿಂಗಾಗಿರೋದು ಅಂತೇಳಿ. ಮಾನ್ಯ ಅನಂತ್ ಸುಬ್ರಾವ್ ಅವರೇ, ನಾನು ಹೇಳೋದಿಷ್ಟೇ, ಸಾರಿಗೆ ನೌಕರವರು ಯಾವುದೇ ಸಂಘಟನೆಯಲ್ಲಿರಲಿ, ಎಲ್ಲಾರ ಇರಲಿ, ಮೊದಲು ಸಾರಿಗೆ ನೌಕರು ಅನ್ನೋದನ್ನ ಟ್ರೀಟ್ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸಿ. ಇವತ್ತು ಕರ್ತವ್ಯ ಮಾಡಿದ್ರು ವಿಮಾ ಸೌಲಭ್ಯ ಇಲ್ಲ, ರಜದ ಸೌಲಭ್ಯ ಇಲ್ಲ ಅಂತೇಳಿ ಒದ್ದಾಡ್ತಾ ಇದ್ದಾರೆ. ಅವ್ರಿಗೆ ನ್ಯಾಯ ಕೊಡ್ಸೋಕ್ಕಾಗಲ್ಲ, ನೀವು ಬೆಳಗಾಂಗೆ ಹೋಗಿ ಮುಷ್ಕರಕ್ಕೆ ಕರೆ ಕೊಡ್ತೀರಿ. ಈ ಹಿಂದೆ ಇದೇ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಇದು ಮಾಡಿದಾಗ ಇವರು ಕೂಡ ಕೂಡ್ತವರು ಕೂಡ ಜೊತೆಗೆ ಬಂದರು. ಆಮೇಲೆ ಎರಡು ದಿನ ಕಾಲೇ ವಾಪಸ್ ತಗೊಬಿಟ್ರು. ಈ ರೀತಿ ಮಾಡ್ಕೊಂಡೋದ್ರೆ ನೌಕರಿಗೆ ಅನ್ಯಾಯ ಆಗ್ತದೆ. ಇವತ್ತು ಡಿಪೋ ಡಿಪೋ ಅಲ್ಲಿ ಹೋಗಿ ಅವ್ರ ಕಷ್ಟ ಸುಖ ಕೇಳಿ ಗೊತ್ತಾಗುತ್ತೆ ತಮಗೆ ಏನ್ ಹೇಳ್ತಾರೆ ಅಂತೇಳಿ. ಸುಮ್ಮನೆ ಅನಾವಶ್ಯಕವಾಗಿ ಅವರು ಈಗ ಕ್ಷೇಮಾಭಿವೃದ್ಧಿ ಸಂಘದವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾವ್ರೆ, ಚಂದ್ರ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅನಂತ್ ಸುಬ್ರಾವ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ರೀತಿ ಮಾಡಿ ನೌಕರಿಗೆ ಗೊಂದಲ ಆಗ್ತಾ ಇದೆ. ನೀವು ನೀವೆಲ್ಲ ಸಂಘ ಕಟ್ಟಿರೋದು ಕಾರ್ಮಿಕರ ಹಿತಕ್ಕಾಗಿ. ಕಾರ್ಮಿಕರ ಸಮಸ್ಯೆ ಬಂದಾಗ ಎಲ್ಲರೂ ಒಗ್ಗೂಡಿ ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ಬೇಕು. ಆದ್ರೆ ಅದನ್ನ ಬಿಟ್ಟು ನೀವು ನಿಮ್ಮ ನಿಮ್ಮ ಪ್ರತಿಷ್ಠೆಗೋಸ್ಕರ ಸಂಘ ಕಟ್ಟಿರೋ ಥರ ಆಡ್ತಾ ಇದ್ದೀರಾ ನೀವು. ನನಗೆ ಗೊತ್ತಿಲ್ಲ, ನೌಕರರು ನಿಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ.
ಸರಿಯಾದ ಪಾಠ ಒಂದಿನ ಅಲ್ಲ ಒಂದಿನ ಕಲಿಸ್ತಾರೆ ನೋಡ್ರಿ. ಆಯಿತು, ಮಾನ್ಯ ಅನಂತ್ ಸುಬ್ರಾವ್ ಅವರೇ, ನಿಮ್ಮ ಟೀಮಿಗೆ ನಾವು ಕೇಳೋದಿಷ್ಟೇ, ಸರಿ ಸಮಾನ ವೇತನ ಆದರೆ ನಿಮ್ಗೇನು ಕಷ್ಟ? ಸರಿ ಸಮಾನ ವೇತನ ಆದರೆ ನಿಮ್ಗೇನು ಕಷ್ಟ ಹೇಳಿ? ಸರಿ ಸಮಾನ ವೇತನ ನೋಡಿ, ಸರ್ಕಾರಿ ನೌಕರರು ಕೇಂದ್ರ ಸರ್ಕಾರಿ ನೌಕರಿಗೆ ಏನು ವೇತನ ಇದೆ ಅದನ್ನು ಕೊಡಿ ಅಂತ ಅವ್ರು ಕೇಳ್ತಾರೆ. ಆದರೆ ನಮ್ಮ ಸರ್ಕಾರಿ ನೌಕರಿಗೆ ಏನು ವೇತನ ಇದೆ ಅದನ್ನು ಸರಿದೂಗಿಸಿ. ನಲವತ್ತು ಪರ್ಸೆಂಟ್ ಇದೆಯಾ, ನಲವತ್ತೈದು ಪರ್ಸೆಂಟ್ ಇದೆಯಾ, ಐವತ್ತು ಪರ್ಸೆಂಟ್ ಇದೆಯಾ, ಡಿಫ್ರೆನ್ಸ್ ಎಷ್ಟಿದೆ ಅದನ್ನು ಸರಿ ಮಾಡಿ, ಸರಿ ಕೇಳಿ. ನೀವು ಏಕ್ತಮ್ ಇಪ್ಪತ್ತೈದು ಪರ್ಸೆಂಟ್ ಕೇಳಿದ್ರೆ ಎಷ್ಟು ಎಷ್ಟು ಕೊಡ್ತಾರೆ? ನೀವು ಮೊದಲು ಇದನ್ನು ಕೇಳಿ. ಬೇರೆ ಸೌಲಭ್ಯಗಳನ್ನ ನಾವೇನು ಬೇಡ ಅಂತ ಹೇಳ್ತಿದ್ದೀವಾ? ಉಚಿತ ಪಾಸ್ ಇರಲಿ, ಇನ್ಸೆಂಟಿವ್ ಇರಲಿ, ಈ ರೀತಿ ಹಲವಾರು ವಿಚಾರ ಇದೆಯಲ್ಲ, ಅದನ್ನು ನಮ್ಮ ನೌಕರು ಬೇಡ ಅಂತ ಹೇಳ್ತಾ ಇದ್ದಾರಾ? ಅದಕ್ಕೂ ಇದಕ್ಕೂ ಸಂಬಂಧ ಏನು ನೋಡಿ? ಸಾರಿಗೆ ನೌಕರರು ಭಾಳ ಕಷ್ಟದಿಂದ ಕೆಲಸ ಮಾಡ್ತಾ ಇದ್ದಾರೆ. ಡಿಪೋಗಳಲ್ಲಿ ಎಷ್ಟೆಷ್ಟು ಕಷ್ಟ ಆಗ್ತಾ ಇದೆ ನಿಮಗೆ ಗೊತ್ತಾ? ಅವರು ಎಷ್ಟು ಮಲಿಕೊಂಡಿದ್ದಾರೆ ಬಸ್ಗಳಲ್ಲಿ, ಯಾವ ರೀತಿ ಮಲಿಕತ್ತಾ ಇದ್ದಾರೆ ಅನ್ನೋದು ತಮ್ಗೆ ಗೊತ್ತಿದೆಯಲ್ವಾ? ಊಟ ತಿಂಡಿ ಇಲ್ಲ ಟೈಮ್ ಟೈಮ್ಗೆ, ನಿದ್ದೆ ಸರಿಯಾಗಿಲ್ಲ. ಈಗ ಐನೂರು ಕಿಲೋಮೀಟರ್ ಆರುನೂರು ಕಿಲೋಮೀಟರ್ ಹೋಗ್ತಾರೆ, ಅಲ್ಲಿ ಮನಿ ಮಲಿಕೊಳ್ಳೋಕೆ ವ್ಯವಸ್ಥೆ ಇಲ್ಲ. ಶುದ್ಧ ನೀರು, ಕುಡಿಯೋ ನೀರು ಅಂತಾರೆ. ಎಲ್ಲಿ ಸ್ವಾಮಿ ಊಟ ತಿಂಡಿ ಮಾಡಲಿಕ್ಕೆ ಇಲ್ಲ ವ್ಯವಸ್ಥೆ, ರಜೆಗಳ ಸಮಸ್ಯೆ, ಡಿಪೋಗಳಲ್ಲಿ ಹಲವಾರು ರೀತಿ ಕಿರುಕುಳ. ರೆವಿನ್ಯೂಗೆ ಯಾಕೆ ಇಷ್ಟೊಂದಿದ್ಯಾ? ಇವತ್ತು ಶಕ್ತಿ ಯೋಜನೆ ಜಾರಿಯಾಗಿದೆ, ಇಷ್ಟು ಕಮ್ಮಿ ಬಂದಿದೆ, ರೆವಿನ್ಯೂ ಮಾತ್ರ ಬಂದಿಲ್ಲ, ಕಮ್ಮಿ ಬಂದಿದೆ. ನೀವು ಆ ರೂಟ್ಗೆ ಹೋಗಿ ಈ ರೂಟ್ಗೆ ಹೋಗಿ ಅಷ್ಟೊಂದು ಕಿರುಕುಳಗಳು ಕೊಡ್ತಾ ಇದ್ದಾರೆ. ಡಿಪೋ ಗೇಟ್ಗಳಿಗೆ ಹೋಗಿ ನೌಕರರ ಸಮಸ್ಯೆಗಳು ಕೇಳ್ರಿ ಸ್ವಾಮಿ ನೀವು. ಎಲ್ಲ ಸಂಘಟನೆಗಳು ಬರೀ ಇಲ್ಲಿ ಮಾಧ್ಯಮದಲ್ಲಿ ಟಿ ವಿನಲ್ಲಿ ಹೇಳಿಕೆ ಕೊಡೋದಲ್ಲ. ಸನ್ಮಾನ್ಯ ಸಾರಿಗೆ ಸಚಿವರು ಆ ರೀತಿ ಹೇಳಿಕೆ ಕೊಟ್ಟಾಗ ಜಂಟಿ ಸಂಘಟನೆ ಆದಂಥ ನೀವು ಅನಂತ್ ಸುಬ್ರಾವ್ ಅವರೇ, ತಾವೆಲ್ಲ ಎಲ್ಲಿ ಹೋಗಿದ್ರಿ? ನೌಕರು ಗೊಂದಲಕ್ಕಾಗಿದ್ರಲ್ಲ, ಏನಂತ ಆ ಥರ ಹೇಳಿಕೆ ಕೊಟ್ಟಾಗ ನೀವು ನಮ್ಮ ಜೊತೆ ಮಾತುಕತೆ ಮಾಡಿದರೆ ನಮ್ಮದು ಮಿನಿಟ್ಸ್ ಇದೆ ಅಂತ ಈಗ ಹೇಳ್ತಾ ಇದ್ರಿಲ್ಲ, ಅವತ್ತೇ ಯಾಕೆ ಸುದ್ದಿಗೋಷ್ಠಿ ಮಾಡಿ ಪತ್ರಿಕಾಗೋಷ್ಠಿ ಮಾಡಿ ನೌಕರು ತಿಳಿಸ್ಬಾರ್ದಾಗಿತ್ತು? ನೀವು ಈ ರೀತಿ ಗೊಂದಲ ಮಾಡ್ತಾ ಇದ್ದೀರಾ, ಕೂಡ್ತವರು ಆ ಕಡೆ ಆ ರೀತಿ ಗೊಂದಲ ಮಾಡ್ತಾ ಇದ್ದಾರೆ. ನಿಮ್ಮ ಮಧ್ಯೆ ನೌಕರು, ಹಲವಾರು ನೌಕರು ಇವತ್ತು ಪ್ರಾಣ ತ್ಯಾಗ ಮಾಡಿದ್ದಾರೆ. ಹಲವಾರು ರೀತಿಲಿ ಕಿರುಕುಳ, ಸಂಬಳ ಸಾಲದಲೆ, ಹೆಂಡತಿ ಮಕ್ಕಳು ಸಾಕೋಕ್ಕಾಗ್ದಲೆ ಎಷ್ಟೋ ಜನ ಕಿರುಕುಳಕ್ಕಾಗಿ ಪ್ರಾಣ ಬಿಡ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಎಲ್ಲ ಸಂಘಟನೆಗಳಿಗೂ ನೀವು ಸಂಘಟನೆ ಕಟ್ಟಿರೋದು ನೌಕರ ಹಿತಕ್ಕಾಗಿ, ನೌಕರ ಕಾರ್ಮಿಕರ ಕಲ್ಯಾಣಕ್ಕಾಗಿ. ನೀವು ಎಲ್ಲರೂ ಸೇರಿ ಒಂದು ನಿರ್ಧಾರ ಮಾಡಿ ಒಂದು ತೀರ್ಮಾನ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆಲ್ಲ ಸರಿಯಾದ ಪಾಠ ಕಲಿಸ್ತಾರೆ. ಕಲಿಸೋದಕ್ಕಂಟ ನೀವು ಕಾಯ್ತಾ ಇರಿ. ನಾನು ಹೇಳೋದಿಷ್ಟೇ ನೋಡಿ, ಸನ್ಮಾನ್ಯ ಎಮ್ ಡಿ ಅವರು ಈ ಸಲ K S R C M D ಅವರು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಉಚಿತ ಚಿಕಿತ್ಸೆ, ಕ್ಯಾಶ್ಲೆಸ್ ಚಿಕಿತ್ಸೆ ಅಂತೇಳಿ ಮಾಡ್ತಾ ಇದ್ದಾರೆ. ಇದೆಲ್ಲ ಹಲವಾರು ರೀತಿಯಲ್ಲೆಲ್ಲ ಆಗ್ತಾ ಇದೆ. ನಾನು ಹೇಳ್ತೀನಿ, ಯಾವುದೇ ಕೆ ಎಸ್ ಆರ್ ಸಿಲಿ ಆದೇಶ ಆಗಬೇಕಾದ್ರೆ ಎಲ್ಲ ನಾಲ್ಕು ನಿಗಮಕ್ಕೂ ಹಂಚಿಕೆ ಆಗ್ತಿತ್ತು. ಈಗ ಅದು ಪತ್ತೆನೇ ಇಲ್ಲ. ಈಗ ಅದೊಂದು ಸಂಸ್ಥೆಗೆ ಮಾತ್ರ ಈಗ ಒಂದು ಒಂದು ಇಪ್ಪತ್ತೈದರಿಂದ ಜಾರಿ ಆಗ್ತದೆ. ಇನ್ನು ಮೂರು ಸಂಸ್ಥೆ ಏನು ಮಾಡಿದ್ವು? ಇದನ್ನೆಲ್ಲ ಯಾಕೆ ನೀವು ಒತ್ತಾಯ ಮಾಡಬಾರ್ದು? ಅದೇ ರೀತಿ ಸಂಬಳನೂ ಕೂಡ ಅಷ್ಟೇ, ಒಂದನೇ ತಾರೀಕಿಗೆ ಅವರೆಲ್ಲ ನೌಕರಿಗೆ ಸಂಬಳ ಹಾಕ್ತಾರೆ. ಇನ್ನು ಬಾಕಿ ಸಂಸ್ಥೆಗಳಿಗೆ ಯಾಕೆ ಮಾಡ್ತಾ ಇಲ್ಲ? ಅದರಲ್ಲೂ ಬಿ ಎಮ್ ಟಿ ಸಿನಲ್ಲಿ ಏನು ಇಡೀ ದೇಶಕ್ಕೆ number one B M T C ಸಾರಿಗೆ ಸಂಸ್ಥೆ ಅಂದರು, ಹಲವಾರು ನೂರಾರು ಸಾವಿರಾರು ಪ್ರಶಸ್ತಿ ಬಂದಿದೆ ಅಂದರು. ಯಾರು ದುಡಿಮೆ ಸ್ವಾಮಿ? ಹಬ್ಬ ಹರಿದಿನ ಅನ್ನೋ ಕಾರಣದಲ್ಲೇ, ಮಳೆ ಬಿಸಿಲು ಅನ್ನೋದು ಕಾರಣದಲ್ಲೇ ನೌಕರು ದುಡಿತಾ ಇದ್ದಾರೆ. ಇವತ್ತು ಸರ್ಕಾರಿ ನೌಕರಿಗಿನ್ನ ಕೆಲಸ ಜಾಸ್ತಿ ನಮ್ಮದು. ಅವರು ಕ್ಯಾಲೆಂಡರ್ ರಜೆ ಯಾವತ್ತು ಬರುತ್ತೆ ಆ ರಜೆ ತಗೊಳ್ತಾ ಇದ್ದಾರೆ. ನಮ್ಮ ನೌಕರಿಗೆ ಸೌಲಭ್ಯ ಇಲ್ವಲ್ಲ, ಡ್ಯೂಟಿ ಮಾಡ್ತಾ ಇದ್ದಾರೆ. ಏನು ಸೈನಿಕರಂತೆ, ಸೈನಿಕರು ಕಣ್ಣು ಮುಚ್ಚಿದ್ರೆ ಎಲ್ಲಿ ನುಸುಳು ಬಿಡ್ತಾರೋ ಅನ್ನೋ ರೀತಿಲಿ ಇದ್ದಾರೆ. ಆ ರೀತಿ ರೀತಿ ಅದೇ ರೀತಿ ಕಣ್ಣು ಮುಚ್ಚಿ ರಪ್ಪೆ ಮುಚ್ಚಿದ್ರೆ ಹಿಂದೆ ಐವತ್ತು ಜನ ಅರವತ್ತು ಜನ ಇರ್ತಾರೆ. ಅವ್ರ ಕುಟುಂಬಗಳ ಕತೆ ಏನಾಗಬೇಕು? ಇದನ್ನೆಲ್ಲ ನೋಡಿ ಎಲ್ಲರೂ ಸೇರಿ ಒಗ್ಗೂಡಿ ಒಂದು ತೀರ್ಮಾನ ಮಾಡಿ ನೌಕರಿಗೆ ನ್ಯಾಯ ಕೊಡಿಸೋದಾದ್ರೆ ಕೊಡಿಸಿ, ಇಲ್ಲ ಅಂದರೆ ನೀವೇನು ಬೇಡ, ಸರ್ಕಾರ ಏನು ಮಾಡುತ್ತೆ ಅದನ್ನು ಮಾಡಿಸ್ಕೊಳ್ತಾರೆ ನೌಕರರು. ನೋವು ತಿಂದವರೇ ಈಗ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅನ್ಯಾಯ ಆಗಿದೆ. ಆಗ ನೀವು ಹೋರಾಟಕ್ಕೆ ಬೆಂಬಲ ಕೊಡಲಿಲ್ಲ, ನೀವು ಕಾಲು ಎಳೆದ್ರಿ. ಇವತ್ತು ಇವ್ರು ಕಾಲು ಎಳೀತಾ ಇದ್ದಾರೆ. ಇದರಿಂದ ನೌಕರಿಗೆ ಅನ್ಯಾಯ ಆಗ್ತಿದೆ. ನೀವೆಲ್ಲ ಸೇರಿ ತೀರ್ಮಾನ ಮಾಡಲಿಲ್ಲ ಅಂದರೆ ನೌಕರರು ನಿಮ್ಮನ್ನ ಒಂದಿನ ಅಲ್ಲ ಒಂದಿನ ಧಿಕ್ಕರಿಸ್ತಾರೆ. ಅದಕ್ಕೆ ನೀವು ಭದ್ರಾಗಿರ್ಬೇಕಾಗುತ್ತೆ. ನಾನು ಎಲ್ಲ ಸಂಘಟನೆಗೂ ಹೇಳ್ತಾ ಇದ್ದೀನಿ, ನಾನು ಅವ್ರಿಗೆ ಇವ್ರಿಗೆ ಯಾರಿಗೂ ಅಲ್ಲ. ಇವರು ಶಾಶ್ವತ ಪರಿಹಾರ ಅಂತೇಳಿ ಶಾಶ್ವತವಾಗಿ ಸಂಸ್ಥೆ ಇಲ್ಲದೆ ಹೋದ್ಮೇಲೆ ಇವರು ಪರಿಹಾರ ಕೊಡಿಸೋದು ನಮಗೆ. ಮಾನ್ಯ ಕೂಟದ ಚಂದ್ರವರೇ, ನೀವು ಶಾಶ್ವತ ಪರಿಹಾರ ಯಾವಾಗ ಕೊಡ್ತೀರಿ? ನಾಲ್ಕು ವರ್ಷಕ್ಕೊಂದ್ಸಲ ಅಗ್ರಿಮೆಂಟ್ ಅಂತಂದರೆ ಅದಕ್ಕೊಂದು ಕಮಿಟಿ ಮಾಡಿಸ್ರಿ, ಕಮಿಟಿಗೆ ಮಾಡಿಸಿ ಒತ್ತಾಯ ಮಾಡ್ರಿ, ನೌಕರಿಗೊಂದು ನ್ಯಾಯ ಸಿಗುತ್ತೆ. ಇವತ್ತು ಬೆಲೆ ಏನು ಹೆಚ್ಚಾಗುತ್ತೆ ಅದಕ್ಕೆ ತಕ್ಕಂತೆ ಅವರು ಕಮಿಟಿಯವರು ವರದಿ ಕೊಡ್ತಾರೆ, ಸರ್ಕಾರ ಒಂದು ತೀರ್ಮಾನ ಮಾಡುತ್ತೆ. ಅದು ಇಲ್ಲ, ಇದು ಇಲ್ಲ, ಶಾಶ್ವತ ಪರಿಹಾರ ಅಂತೇಳಿ ಎಲ್ಲ. ಈಗ ಸನ್ಮಾನ್ಯ ಸಾರಿಗೆ ಸಚಿವರು ನಿಮ್ಮ ಸ್ಟೇಜ್ನಲ್ಲಿ ಹಲವಾರು ಫಂಕ್ಷನ್ ಮಾಡಿದ್ರಲ್ಲ, ಕರೆದಿದ್ರಲ್ಲ, ಆಗ ಅವ್ರ ಕೈ ಅವ್ರ ಬಾಯಲ್ಲಿ ಹೇಳಿಸ್ಬೇಕಾಗಿತ್ತು, ಸಮಾನ ವೇತನ ಕೊಡ್ತೀರಾ ಇಲ್ಲ ಸರ್ಕಾರಿ ವೇತನ ಕೊಡ್ತೀರಾ, ಏಳನೇ ವೇತನ ಕೊಡ್ತೀರಾ ಅಂತ ಹೇಳಿ. ಈಗ ನೀವು ಎಲ್ಲ ತಾವು ಹೇಳ್ತಾ ಇದ್ರಲ್ಲ ಪ್ರಣಾಳಿಕೆ ಪ್ರಣಾಳಿಕೆ ಅಂತ, ಆ ಪ್ರಣಾಳಿಕೆಯಲ್ಲಿ ಎಷ್ಟು ಅಂಶಗಳಿವೆ ಎಲ್ಲಿ ಬಿಡುಗಡೆ ಮಾಡ್ರಿ.
ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಏನಿದೆ ಅದನ್ನು ಬಿಡುಗಡೆ ಮಾಡಿ ಚಂದ್ರ ಅವರೇ. ಸುಮ್ಮನೆ ನೌಕರಿಗೆ ಗೊಂದಲ ಮಾಡಬೇಡಿ. ನಾವು ಇವತ್ತು ಸರಿ ಸಮಾನ ವೇತನ ಕೇಳಲೇಬೇಕು, ಕೇಳಲಿ ಕೇಳ್ತೀವಿ, ಕೊಡಿಸ್ಲೇಬೇಕು, ಕೊಡಿಸಿ. ನೀವೆಲ್ಲರೂ ಸೇರಿ ಮಾಡಿ, ಎಲ್ಲ ಸಂಘಟನೆಗಳು ಸೇರಿ ನಮ್ಮ ನೌಕರಿಗೆ ನ್ಯಾಯ ಕೊಡಿಸಿ. ಇಲ್ಲ ಅಂದರೆ ಒಂದಿನ ಅಲ್ಲ ಒಂದಿನ ನಿಮ್ಮನ್ನ ನಿಮಗೆ ಧಿಕ್ಕಾರ ಹಾಕಿ ನಿಮ್ಮ ಗೇ ನಮ್ಮ ಗೇಟ್ಗಳಲ್ಲಿ ನಿಮ್ಮನ್ನು ಹೊರಗಡೆ ಕಳಿಸ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ರಿಗೂ ಹೇಳ್ತಾ ಇರೋದು, ಎಲ್ರಿಗೂ ಹೆಚ್ಚಿಸ್ತಾ ಇರೋದು. ನೌಕರ ಬಂಧುಗಳೇ, ಈ ವಿಡಿಯೋ ತಮಗೆ ಇಷ್ಟ ಆದರೆ ಬೇರೆ ನೌಕರಿಗೆ ಶೇರ್ ಮಾಡಿ ತಿಳಿಸಿ, ಇಲ್ಲ ಅಂದರೆ ಡಿಲೀಟ್ ಮಾಡಿ. ನಮಸ್ಕಾರ ಬಂಧುಗಳೇ, ನಮಸ್ಕಾರ.